ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಸರ್ಕಾರಿ ಹುದ್ದೆಗಳು ಖಾಲಿ ಇದೆ, ಆದ್ರೆ ಭರ್ತಿ ಮಾಡ್ತಿಲ್ಲ. This is a very serious issue. ಇವತ್ತು ಕರ್ನಾಟಕದಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ನ ಸೇರಿಸಿದ್ರೆ ಮೂರನೇ ಒಂದು ಭಾಗದಷ್ಟು ಜಾಬ್ ವೇಕೆನ್ಸೀಸ್ ಇದೆ, ಆದ್ರೆ ಭರ್ತಿ ಮಾಡ್ತಿಲ್ಲ. ಎಜುಕೇಶನ್ ಡಿಪಾರ್ಟ್ಮೆಂಟ್ ನಲ್ಲಿ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇವೆ. ಶಾಲೆಗಳಲ್ಲಿ ಸರಿಯಾಗಿ ಟೀಚರ್ಸ್ ಇಲ್ಲ. ಹೆಲ್ತ್ ಡಿಪಾರ್ಟ್ಮೆಂಟ್ ನಲ್ಲಿ ಹತ್ತತ್ರ ಮೂವತ್ತೈದು ಸಾವಿರ ಖಾಲಿ ಹುದ್ದೆಗಳಿವೆ. ಆಸ್ಪತ್ರೆಗಳಲ್ಲಿ ಸರಿಯಾದ ಸ್ಟಾಫ್ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಅಂಡ್ ಪೊಲೀಸ್ ಡಿಪಾರ್ಟ್ಮೆಂಟ್, ರಾಜ್ಯದ law and order man power ಮೇಲೆ ನಿಂತಿದೆ. ಇಲ್ಲಿ ಹತ್ತತ್ರ ಹದಿನೆಂಟು ಸಾವಿರದ ಐನೂರು ಹುದ್ದೆಗಳು, constable, head constable and sub inspector ಹುದ್ದೆಗಳು ಖಾಲಿ ಇವೆ, ಭರ್ತಿ ಮಾಡ್ತಿಲ್ಲ. Now the question is, why are these post not being filled? ವರ್ಷಗಳಿಂದ ನೇಮಕಾತಿ ಪ್ರಕ್ರಿಯೆಗಳೇ ನಡೆದಿಲ್ಲ. ಕೆಲವೊಮ್ಮೆ ಫೈನಾನ್ಷಿಯಲ್ ಎಕ್ಸ್ಕ್ಯೂಸಸ್ ಅಂಡ್ ಇನ್ನ ಕೆಲವೊಮ್ಮೆ legal disputes and sometimes just because of government indecision. Recently internal reservation ಹೆಸರೇಳಿ recruitment ನ ಫ್ರೀಸ್ ಮಾಡಲಾಯಿತು. ಇದೆಲ್ಲದರ ನಡುವೆ ವೆಯ್ಟ್ ಮಾಡ್ತಾ ಮಾಡ್ತಾ ಎಷ್ಟೋ ಸ್ಟೂಡೆಂಟ್ಸ್ ತಮ್ಮ ಏಜ್ ಲಿಮಿಟ್ ನೇ ಕ್ರಾಸ್ ಮಾಡಿಬಿಟ್ರು. ಅಂಡ್ ಇಲ್ಲಿ ದೊಡ್ಡ ಅನ್ಯಾಯ ಏನ್ ಗೊತ್ತಾ? ಕರ್ನಾಟಕದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಜನರಲ್ ಕ್ಯಾಟಗರಿಗೆ ಇಪ್ಪತ್ತೈದು ವರ್ಷ ಅಂಡ್ ರಿಸರ್ವೇಶನ್ ಇರೋರಿಗೆ ಇಪ್ಪತ್ತೇಳು ವರ್ಷ ಮಾತ್ರ ವಯೋಮಿತಿ. ಅಂಡ್ ಇದೇ ಬೇರೆ ರಾಜ್ಯಗಳಲ್ಲಿ ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು ವರ್ಷಗಳವರೆಗೆ ಅವಕಾಶ ಕೊಡ್ತಾರೆ. Because of government delay ಸಾವಿರಾರು ವಿದ್ಯಾರ್ಥಿಗಳ ಕನಸು ನುಚ್ಚು ನೂರಾಗಿ ಹೋಗ್ತಾ ಇದೆ. ಇದು ನ್ಯಾಯನಾ? ಗೌರ್ಮೆಂಟ್ ಇಂದ ಡಿಲೇ ಆಗ್ತಿದೆ ಅಂದಮೇಲೆ ಈಗ ಏಜ್ ರಿಲ್ಯಾಕ್ಸೇಷನ್ ಕೂಡ ಗೌರ್ಮೆಂಟ್ ತಾನೇ ಕೊಡಬೇಕು. ಹುದ್ದೆಗಳು ಖಾಲಿ ಇರುವಾಗ, ನಿರುದ್ಯೋಗ ಜಾಸ್ತಿ ಇರುವಾಗ ಯಾಕೆ ಖಾಲಿ ಬಿಡ್ತಿದ್ದೀರಾ? ಇದು ಕೇವಲ ಉದ್ಯೋಗದ ವಿಷಯ ಅಲ್ಲ, ಇದು ನ್ಯಾಯದ ವಿಷಯ, ಭವಿಷ್ಯದ ವಿಷಯ, ಕರ್ನಾಟಕದ ಯುವಕರ ಆತ್ಮ ಗೌರವದ ವಿಷಯ. We appeal to the government, fill the vacancies and ವರ್ಷಂಗಟ್ಲೆಯಿಂದ ಕಾಯ್ತಿರೋ ಯುವಕರಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಡಿ. ಯಾಕಂದ್ರೆ ಇದರಿಂದ ಹಾನಿ ಆಗ್ತಿರೋದು ಕೇವಲ ಅಭ್ಯರ್ಥಿಗಳಿಗೆ ಮಾತ್ರ ಅಲ್ಲ, ಸಂಪೂರ್ಣ ಕರ್ನಾಟಕಕ್ಕೆ.